ರೈತ ಬಾಂಧವ್ರೆ, ರೋನಿ ಮಳಿ ಮೆಕ್ಕೆಜೋಳ ಬಿತ್ತನೆ ನಾ ಹೆಂಗ ಮಾಡಾತನು, ಇದು ಐದು ಸ್ಟೆಪ್ದಾಗ ಮುಗಿತೈತ್ರಿ. ಇದನ್ನ ಹೆಂಗ ಮಾಡ್ಕೋಬೇಕು ಅನ್ನೋದ ಈಗ ಹಾಡ ಹಾಕಿ ನಿಮ್ಗೆ ತೋರಿಸ್ತೇನ್ರಿ. ಭೂಮಿ ತಾಯಿ ಇದ್ದರೆ ಸಾಕು, ಬೇರೆ ಏನೂ ಬೇಕಾಗಿಲ್ಲ. ನಾ ಸರಿಯಾದ ಸ್ಟೆಪ್ ಐದು ಸ್ಟೆಪ್ ತೋರ್ಸಾತೇನ್ರಿ. ನೆಲ ಉಳುಮೆ ಮಾಡ್ಕೊಳ್ಳೋದ, ನೆಲ ಹದ ಮಾಡ್ಕೊಳ್ಳೋದ ಬಿಟ್ಟು ಕೇಸಿಂದ ನಾ ಐದು ಸ್ಟೆಪ್ ತೋರ್ಸಾತನು. ಈ ಐದು ಸ್ಟೆಪ್ ಎಲ್ಲ ಪೂರ್ತಿಯಾಗಿ ನೋಡ್ರಿ, ಏನಾರ ಸ್ವಲ್ಪ ಐಡಿಯಾ ಬರ್ತೈತಿ. ಇಲ್ಲಾಂದ್ರೆ ಇದನ್ನ ಡೌನ್ಲೋಡ್ ಮಾಡಿ ಇಟ್ಕೋಬಹುದು. ಈ ರೀತಿ ನೀವು ಪ್ರೊಸೀಜರ್ ಮಾಡ್ಕೊಂಡ್ರೆ ಕ್ಲಿಯರ್ ಕಟ್ ಆಗಿರ್ತೈತ್ರಿ. ಮತ್ತು ಈ ವಿಡಿಯೋ ನೀವು ನೋಡ್ರಿ.
ನೀನಿದ್ರೆ ಸಾಕು, ಬೇರೆ ಏನು ಬೇಕಿಲ್ಲ. ನೀ ಮಾತ್ರ ಸಾಕು, ಬೇರೆ ಯಾರು ಬೇಕಿಲ್ಲ, ಬೇರೆ ಯಾರು ಬೇಕಿಲ್ಲ. ನಾನ್ ನಿಂತಿರುವೆ ನಿನ್ ಹೆಸರಲ್ಲಿಯೇ, ನಿನ್ ಬೆಳಕಲ್ಲಿಯೇ ನಾನೋಡಾಡುವೆ, ನಾನೋಡಾಡುವೆ, ಆಡುವೆ. ನೀನಿದ್ರೆ ಸಾಕು, ಬೇಕಿಲ್ಲ ಯಾರು ಬೇಕಿಲ್ಲ, ಬೇರೆ ಯಾರು ಬೇಕಿಲ್ಲ. ನೀನಿದ್ರೆ ಸಾಕು, ಬೇರೆ ಯಾರು ಬೇಕಿಲ್ಲ. ನೀನಿದ್ರೆ ಸಾಕು, ಬೇರೆ ಯಾರು ಬೇಕಿಲ್ಲ. ನೀ ಮಾತ್ರ ಸಾಕು, ಬೇರೆ ಏನು ಬೇಕಿಲ್ಲ. ನೀ ಮಾತ್ರ ಸಾಕು, ಬೇರೆ ಏನು ಬೇಕಿಲ್ಲ. ನೀನಿದ್ರೆ ಸಾಕು, ಬೇರೆ ಏನು ಬೇಕಿಲ್ಲ. ನೀನಿದ್ರೆ ಸಾಕು, ಬೇರೆ ಏನು ಬೇಕಿಲ್ಲ. ನೀ ಮಾತ್ರ ಸಾಕು, ಬೇರೆ ಯಾರು ಬೇಕಿಲ್ಲ, ಬೇರೆ ಏನು ಬೇಕಿಲ್ಲ.
Years past and gone. Evening shades appear on We all remember well the night of death draw near.
ರೈತ ಬಾಂಧವ್ರೆ, ಈ ವಿಡಿಯೋ ನೋಡಿದ್ರಲ್ಲ, ಪೂರ್ತಿ ವಿಡಿಯೋ ನೋಡಿರಂದ್ರೆ ಒಂದು ಫಸ್ಟ್ ಕ್ಲಾಸ್ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೆ ಇದನ್ನ ಶೇರ್ ಮಾಡ್ರಿ. ಮುಂದೆ ಹಾಕುವಂತ ವಿಡಿಯೋ ನೋಡ್ತಾ ಇರಂತ ಈ ವಿಡಿಯೋ ಮುಗಿಸ್ತೇನ್ರಿ. ಆಯ್ತ್ರಿ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.